ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಯುವರಾಜ್ ಕುಮಾರ್ ಅವರ ವಿಚ್ಛೇದನದ ವಿಷಯವನ್ನ ನೀವೆಲ್ಲರೂ ಆಲ್ರೆಡಿ ಕೇಳೇ ಇರ್ತೀರಾ. ಯುವರಾಜ್ ಕುಮಾರ್ ಅವರಿಗೆ ಮಾನಸಿಕ ಒಂದು ಹಿಂಸೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಆ, ತಮ್ಮ ಪತ್ನಿಯ ವಿರುದ್ಧ ಅವರು ನೋಟಿಸ್ ಅನ್ನ ಕಳಿಸಿದ್ದಾರೆ. ಇವಾಗ ಯುವರಾಜ್ ಅವರ ಒಂದು ವಿಚ್ಛೇದನದ ವಿಷಯವನ್ನ ಕೇಳಿ ಬೇಸರದಿಂದ ರಾಘವೇಂದ್ರ ರಾಜ್ಕುಮಾರ್ ಅವರ ಮನೆಗೆ ತೆರಳಿದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಸದಾಶಿವ ನಗರದಲ್ಲಿ ಇರುವಂತಹ ರಾಘವೇಂದ್ರ ರಾಜ್ಕುಮಾರ್ ಅವರ ಮನೆಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಹೇ- ಹೋಗಿದ್ದಾರೆ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಪುನೀತ್ ರಾಜ್ಕುಮಾರ್ ಅವರು ಆ, ನಿಧನರಾದ ನಂತರ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ ಮಗನಂತೆ ಅವರು ಆ, ಯುವರಾಜ್ ಅವರು ಯಾವಾಗಲೂ ಇದ್ದಿದ್ದನ್ನ ನೀವೆಲ್ಲರೂ ನೋಡೇ ಇದ್ದೀರಾ, ಗಮನಿಸೇ ಇರುತ್ತೀರಾ. ಪುತ್ರನ ಒಂದು ಈ ವಿಷಯವನ್ನ ಕೇಳಿಬಿಟ್ಟು ಸದಾಶಿವದ ನಗರದ ಮನೆಗೆ ಆ, ತೆರಳಿದ್ದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಏನಾಯ್ತು, ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಈ ಒಂದು ವಿಷಯವನ್ನ ಆ, ಕೇಳೋ ಕೇಳೋದಕ್ಕಾಗಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಸದಾಶಿವರ ನಗರದ ರಾಘವೇಂದ್ರ ರಾಜ್ಕುಮಾರ್ ಅವರ ಮನೆಗೆ ಹೋಗಿದ್ದಾರೆ. ನೋಡ್ಬೇಕು ಸ್ನೇಹಿತರೆ, ಏನಾಗತ್ತೆ ಅಂತೇಳಿ ಗೊತ್ತಿಲ್ಲ ಇದರ ಮುಂದಿನ ಒಂದು ವಿಷಯ. ಆ, ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಒಂದು ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ ಫ್ರೆಂಡ್.